ಕಡೆ ಬನ್ನಿ, ಈ ನಂಬರ್ಸ್ ಕರೆದಿರೋರು ದಯವಿಟ್ಟು.
For the ones, if so, you all can check out there and also enjoy the show. Meanwhile, we are now proceeding.
ಆಡಳಿತ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಾಗೇನೆ ಪಶುಪಾಲನಾ.
Is Belgian Malinois. A very congratulations to you. This comes under the adult category. And once again, I would like to say the pet parent of the first prize winner, pet to kindly stay. Encourage the pet parents to go to the higher stages along.
Mister Praveen.
Actually, this Dachshund dogs were also being used for hunting because it is very good at sniffing. So these are the Dachshund dogs. They are the best scenting dogs. They can for hunting purpose also to identify certain things. It's an expert in sniffing. So these are the da- dash. Round of applause, ಜೋರಾದ ಚಪ್ಪಾಳೆ ಬರಬೇಕು for the little green Shih Tzu.
Well, ladies and gentlemen,
All right. I want you all to make some noise for Beagles. Come on, everyone.
Uh, breeds the world. Request the exhibits to spread over.
They originate from Germany.
Yes, ಜೋರಾದ ಚಪ್ಪಾಳೆ.
What a beautiful.
I want everyone to clap, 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 and clap for this German Shepherd breed, everyone, under the adult category.
We request Doctor Satya Shankar to hand over.
Department ದಾನಾಗ
So we request C S. Shantakumar Shetty, Chairman, Red Cross, Dakshina Kannada, to hand over the prizes for the
ಪೊಲೀಸ್ ಇಲಾಖೆಯ ಸದಾಕಾಲದ ರಕ್ಷಕರಾದ ಶ್ವಾನದಳವನ್ನ ಕೈಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ಮಾನ್ಯ ಪೊಲೀಸ್ ಆಯುಕ್ತರು ಮಂಗಳೂರು ನಗರ ಹಾಗೂ ಪೊಲೀಸ್ ಅಧೀಕ್ಷಕರು ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಮಂಗಳೂರು ನಗರ ಶ್ವಾನದಳ ಘಟಕದ ಹ್ಯಾಂಡ್ಲರ್ಗಳಾಗಿ ಗಣೇಶ್ ಎಆರ್ಎಸ್ಐ, ಝಾನ್ಸಿ ಶ್ವಾನ ಹಾಗೂ ಕುಶಾಲಪ್ಪ ಪೂಜಾರಿ, ಬಬ್ಲಿ ಶ್ವಾನ, ಕುಮಾರ್ ಡಾನ್, ವಿಕ್ರಮ್, ಚಾರ್ಲಿ, ಶಿವಕುಮಾರ್ ರಾಣಾ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರ ಶ್ವಾನದಳದ ಉಸ್ತುವಾರಿ ಅಧಿಕಾರಿಗಳು ಬಾಗಣ್ಣ ವಾಲಿಕರ್ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಶ್ರೀ ಗಣೇಶ್ ಪೊಲೀಸ್ ಇನ್ಸ್ಪೆಕ್ಟರ್ ಇವರುಗಳ ಒಂದು ತಂಡವಾಗಿ ಎಸಿಪಿ ಅಪ್ಪಾಜಿ ಸರ್ ಹಾಗೂ ಆರ್ ಪಿ I Narayan Poojary ಇವರ ಇವರನ್ನೆಲ್ಲರನ್ನ ಒಳಗೊಂಡ ಒಂದು ತಂಡವಾಗಿ ಕರ್ತವ್ಯ ನಿರ್ವಹಿಸುತ್ತಿದೆ. ಹಲವಾರು ಬಗೆಯ ಸಾಕು ಪ್ರಾಣಿಗಳಲ್ಲಿ ಮಾನವನೊಂದಿಗೆ ಭಾವನಾತ್ಮಕವಾಗಿ ಬೆರೆತ ಪ್ರಾಣಿ ಮತ್ತೊಂದಿಲ್ಲ. ತಮ್ಮ ಚಟುವಟಿಕೆಗಳಲ್ಲಿ ನಿಷ್ಠೆ, ನಿಖರತೆ ಹಾಗೂ ಸ್ಪಷ್ಟತೆಯನ್ನ ಹೊಂದಿರುವ ಈ ಶ್ವಾನವು ಪೊಲೀಸ್ ಇಲಾಖೆಯ ಹೆಮ್ಮೆಯಾಗಿದೆ. ಆಧುನಿಕ ಯುಗದ ಪೊಲೀಸಿಂಗ್ನಲ್ಲಿ ಸಂಘಟಿತ ಪೊಲೀಸ್ ಡಾಗ್ ಸೇವೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಬೆಲ್ಜಿಯಂನಲ್ಲಿ ಪ್ರಾರಂಭಿಸಲಾಯಿತು. ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಭಾರತೀಯ ಸೇನೆ ಹಾಗೂ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತೀಯ ಪೊಲೀಸ್ ಸೇವೆಯಲ್ಲಿ ಆರಂಭಗೊಂಡಿತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕರ್ನಾಟಕದ ಬೆಂಗಳೂರು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಶೋಕ ಎಂಬ ಜರ್ಮನ್ ಶೆಪರ್ಡ್ ತಳಿಯ ಶ್ವಾನದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಶ್ವಾನದಳಕ್ಕೆ ನಾಂದಿ ಹಾಡಲಾಯಿತು. ಕಳೆದ ಮೂವತ್ತು ದಶಕಗಳಿಂದ ಅಪರಾಧ ಪತ್ತೆ, ಸ್ಫೋಟಕ ಪತ್ತೆ ಇನ್ನಿತರ ಅಣುಕು ಪ್ರದರ್ಶನದ ಮೂಲಕ ತನ್ನ ಕಾರ್ಯಕ್ಷಮತೆಯನ್ನು ತೋರುತ್ತಿರುವ ಶ್ವಾನಗಳು ಇದೀಗ ತಮ್ಮ ಮುಂದೆ ವಿಧೇಯತೆಯನ್ನ ಪ್ರದರ್ಶಿಸುತ್ತಿದ್ದು, ಹ್ಯಾಂಡ್ಲರ್ಗಳನ್ನ ಕೂಡ ಅಭಿನಂದಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾವೆ.
ಶ್ವಾನಗಳು ನಿಯತ್ತಿಗೆ ಹೆಸರುವಾಸಿಯಾದ ಪ್ರಾಣಿ. ಇತ್ತೀಚೆಗಷ್ಟೇ ತಾನೇ ಕೇರಳದಲ್ಲಿ ನಡೆದ ಭೂಕುಸಿತ ಸಂದರ್ಭದಲ್ಲಿಯೂ ಕೂಡ ತಮ್ಮ ಮಾಲೀಕನನ್ನ ಅಸುನೀಗಿದ ಸಂದರ್ಭದಲ್ಲಿ ಈ ಶ್ವಾನವು ಅಲ್ಲಿಯೇ ಕುಳಿತು ಕಾಯುತ್ತಿರುವುದು ಶ್ವಾನದ ನಿಷ್ಠೆಗೆ ಸಂದ ಸಂಗ ಸಂತೋಷದ ವಿಷಯವಾಗಿದೆ. ತನ್ನ ಹ್ಯಾಂಡ್ಲರ್ನ ಆದೇಶದಂತೆ ತನ್ನೆಲ್ಲ ವಿಧೇಯತೆಯನ್ನ ಪ್ರದರ್ಶಿಸುತ್ತಿರುವ ಶ್ವಾನದಳದ ಎಲ್ಲ ಶ್ವಾನಗಳಿಗೂ ಮತ್ತೊಮ್ಮೆ ಅಭಿನಂದಿಸುತ್ತಾ.
ಮಾನ್ಯ ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಗೌರವ ನಮನವನ್ನು ನಮ್ಮ ಈ ಶ್ವಾನಗಳು ಇದೀಗ ಸಲ್ಲಿಸ್ತಾ ಇವೆ. ಡ್ರಗ್ಸ್ ಮುಕ್ತ ನಗರ, ಸೈಬರ್ ಕ್ರೈಮ್ ಜಾಗೃತಿ, ಭಯಮುಕ್ತ ಸಮಾಜ, ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕಾಗಿ ಹಾಗೂ
The District Armed Reserve, T A R.
Police ಅಧೀಕ್ಷಕರು.
I request both the dog squads kindly to receive a token of uh, love.
ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.